Hi hello viewers, welcome to my channel Samaa foods. ನಾನಿವತ್ತು ಕಾಯಿ ಹೋಳಿಗೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಜನರಿಗೆ ಕಾಯಿ ಹೋಳಿಗೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಒಂದೊಂದು ಸಲ ಹೂರಣ ಮಾಡ್ಕೋಬೇಕಾದ್ರೆ ಹೂರಣ ತುಂಬ ಗಟ್ಟಿಯಾಗಿಬಿಡುತ್ತೆ, ಇಲ್ಲ ಅಂದರೆ ತುಂಬ ತೆಳುವಾಗ್ಬಿಡುತ್ತೆ, ಹದವಾಗಿ ಹೂರಣ ಬರೋದೇ ಇಲ್ಲ. ಹಾಗಾಗಿ ನಾನಿವತ್ತು ತುಂಬ ಮೃದುವಾದ ಕಾಯಿ ಹೋಳಿಗೆನ ಪೇಪರ್ ಥರ ತೆಳ್ಳಗೆ ಮಾಡೋದಕ್ಕೆ ತುಂಬ ಹದವಾಗಿ ಕಾಯಿ ಹೂರಣನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಪರ್ಫೆಕ್ಟ್ ಆಗಿರೋ ಕಾಯಿ ಹೋಳಿಗೆ ರೆಸಿಪಿ ಇದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕಾಯಿ ಹೋಳಿಗೆ ಮಾಡೋದಕ್ಕೆ ಮೊದಲಿಗೆ ನಾವು ಹಿಟ್ಟನ್ನು ಕಲಸ್ಕೋಬೇಕಾಗತ್ತೆ. ಅದಕ್ಕಾಗಿ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಅದೇ ಕಪ್ಪಲ್ಲಿ 1.5 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಟೋಟಲ್ ಇಲ್ಲಿ 2 ಕಪ್ ಆಗುವಷ್ಟು ಹಿಟ್ಟು. ನಾನಿಲ್ಲಿ ಮೈದಾ ಹಿಟ್ಟನ್ನು ಸ್ವಲ್ಪನೇ ಬಳಸಿ ಗೋಧಿ ಹಿಟ್ಟಲ್ಲಿ ಹೋಳಿಗೆನ ಮಾಡ್ಕೊಳ್ತಾ ಇದ್ದೀನಿ. 1 ಪಿಂಚ್ ಆಗುವಷ್ಟು ಉಪ್ಪನ್ನು ಸಹ ಸೇರಿಸಿ ಎಲ್ಲನೂ ನೀಟಾಗಿ ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಹಿಟ್ಟನ್ನು ಹದವಾಗಿ ಕಲಸ್ಕೋಬೇಕು. ನಾವಿಲ್ಲಿ ಗೋಧಿ ಹಿಟ್ಟನ್ನು ಬಳಸಿರೋದ್ರಿಂದ ಸ್ವಲ್ಪ ಸಾಫ್ಟಾಗಿಯೇ ಹಿಟ್ಟನ್ನು ಕಲಸ್ಕೋಬೇಕು. ಜೊತೆಗೆ ತುಂಬ ಹೊತ್ತು ನಾದ್ಕೊಳ್ಳೋದ್ರಿಂದ ಹಿಟ್ಟು ತುಂಬ ಹದವಾಗತ್ತೆ. ಈಗ ಮಧ್ಯದಲ್ಲಿ ಹಿಟ್ಟನ್ನು ಕಲಸಿದ ನಂತರ 4ರಿಂದ 5 ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೋಳಿಗೆ ಹಿಟ್ಟಿಗೆ ಎಷ್ಟು ಎಣ್ಣೆ ಹಾಕ್ತೀವೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಈಗ ಮೇಲ್ಗಡೆ 1 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಮೇಲ್ಗಡೆ ಡ್ರೈ ಆಗದಿರೋ ಥರ ಚೆನ್ನಾಗಿ ಸವರಿ ಒಂದು ಪ್ಲೇಟನ್ನು ಮುಚ್ಚಿ ಅರ್ಧ ಗಂಟೆ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ಹೂರ್ಣನ ಮಾಡ್ಕೊಳ್ಳೋದಕ್ಕೆ ಹಸಿ ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ನಾನಿಲ್ಲಿ ದೊಡ್ಡದು ಒಂದು ತೆಂಗಿನಕಾಯನ್ನು ಬಿಡಿಸಿ ತಗೊಂಡಿದ್ದೀನಿ. ಈಗಷ್ಟೇ ಫ್ರೆಶ್ ಆಗಿ ಒಡೆದಿರುವಂತಹ ತೆಂಗಿನಕಾಯಲ್ಲಿ ಕಾಯಿ ಹೋಳಿಗೆ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಈ ಫ್ರೆಶ್ ತೆಂಗಿನಕಾಯಿ ತುರಿನ ಎಷ್ಟಿದೆ ಅಂತ ಅಳತೆ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ಈ ಥರ ಅಳತೆ ಮಾಡಿ ತಗೊಳ್ಳೋದ್ರಿಂದ ಬೆಲ್ಲನ ಎಷ್ಟು ಹಾಕಬೇಕು ಅನ್ನೋದು ಗೊತ್ತಾಗುತ್ತೆ, ಒಂದು ಅಂದಾಜು ಸಿಗುತ್ತೆ. ಒಂದು ದೊಡ್ಡ ಬೌಲಲ್ಲಿ ಸ್ವಲ್ಪ ಟೈಟಾಗಿ ಫುಲ್ ಒಂದು ಬೌಲ್ ಆಗುವಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ ಇದೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸಿ ಎಷ್ಟಾಗುತ್ತೋ ಅಷ್ಟು ನೈಸಾಗಿ ಗ್ರೈಂಡ್ ಮಾಡಿಕೊಂಡು ತಗೋಬೇಕು. ನೀರೇನು ಸೇರಿಸ್ದಂಗೆ ಎಷ್ಟಾಗುತ್ತೋ ಅಷ್ಟು ನೈಸಾಗಿ ಗ್ರೈಂಡ್ ಮಾಡಿಕೊಂಡು ತಗೊಂಡಿದ್ದೀನಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಈ ತೆಂಗಿನಕಾಯಿ ತುರಿ ಎಷ್ಟು ಸಾಫ್ಟಾಗಿ ಮತ್ತು ಎಷ್ಟು ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅಂತ. ಈ ಥರ ಇದ್ದರೆ ಹೋಳಿಗೆ ತುಂಬ ಸಾಫ್ಟ್ ಆಗುತ್ತೆ.
ಈಗ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಗ್ರೈಂಡ್ ಮಾಡ್ಕೊಂಡಿರುವಂತಹ ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಫ್ರೆಶ್ ತೆಂಗಿನಕಾಯಿ ಉಪಯೋಗಿಸಿ ಕಾಯಿ ಹೋಳಿಗೆನ ಮಾಡ್ತಾ ಇದ್ದೀನಿ. ಒಣ ಕೊಬ್ಬರಿಲೂ ಕೂಡ ಕಾಯಿ ಹೋಳಿಗೆನ ಮಾಡಬಹುದು, ಆದರೆ ಫ್ರೆಶ್ ತೆಂಗಿನಕಾಯಿ ತುರಿನಲ್ಲಿ ಮಾಡಿರುವಂತಹ ಹೋಳಿಗೆಗೂ ಒಣ ಕೊಬ್ಬರಿನಲ್ಲಿ ಮಾಡಿರುವಂತಹ ಹೋಳಿಗೆಗೂ ತುಂಬಾ ಟೇಸ್ಟಲ್ಲಿ ಡಿಫ್ರೆನ್ಸ್ ಇರುತ್ತೆ. ಈಗ ಬೆಲ್ಲನ ಸೇರಿಸ್ತಾ ಇದ್ದೀನಿ. 1 ಕಪ್ ಆಗುವಷ್ಟು ಫ್ರೆಶ್ ತೆಂಗಿನಕಾಯಿ ತುರಿಗೆ ಅರ್ಧ ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಇದ್ರ ಸಿಹಿ ಪರ್ಫೆಕ್ಟಾಗಿರುತ್ತೆ, ಜಾಸ್ತಿನೂ ಇರಲ್ಲ ಕಮ್ಮಿನೂ ಇರಲ್ಲ, ಹದವಾಗಿರುತ್ತೆ. ಇಷ್ಟು ಸಾಕಾಗತ್ತೆ. ನಾನಿಲ್ಲಿ ಕೊಳೆ ಇಲ್ದಿರೋಂತಹ ಬೆಲ್ಲನ ತಗೊಂಡಿದ್ದೀನಿ. ಅದರಲ್ಲಿ ಹೆಚ್ಚು ಕಸ ಕಡ್ಡಿ ಏನೂ ಇರೋದಿಲ್ಲ, ಹಾಗಾಗಿ ನಾನು ಬೆಲ್ಲನ ಶೋಧಿಸ್ಕೊಂಡಿಲ್ಲ. ನೀವು ತೊಗೊಂಡಿರುವಂತಹ ಬೆಲ್ಲ ಸ್ವಲ್ಪ ಕಸ ಕಡ್ಡಿ ಇದ್ದರೆ ಅದನ್ನು ಕರಗಿಸಿ ಸೋಸಿ ತಗೊಳ್ಳಿ. ಇವಾಗ ನೋಡಿ, ಈ ಥರ ಮಿಕ್ಸ್ ಮಾಡ್ತಾ ಹೋದಂಗೆಲ್ಲ ಹಸಿ ಕಾಯಲ್ಲಿ ಹಾಲಿರುತ್ತೆ ಅಲ್ವಾ, ಹಾಗಾಗಿ ಆ ಹಾಲೆಲ್ಲ ಬಿಟ್ಕೊಂಡು ಮಿಶ್ರಣ ಎಲ್ಲ ತೆಳುವಾಗ್ತಾ ಬರುತ್ತೆ. ಹಾಗೆ ಕೈ ಬಿಡ್ದಂಗೆ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ್ರೆ ಕಾಯಿ ಹೋಳಿಗೆಗೆ ಬೇಕಾಗಿರುವಂತಹ ಹೂರಣ ರೆಡಿ ಆಗೋಗ್ಬಿಡುತ್ತೆ. ತುಂಬ ಹೊತ್ತು ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ, ಇದರಿಂದ ತುಂಬ ಹಾರ್ಡಾಗಿ ಬರ್ಫಿ ಥರ ಆಗೋಗುತ್ತೆ. ಕೈಗೆ ಅಂಟ್ಕೊಳ್ತಾ ಇರಬೇಕು, ತುಂಬಾ ಸಾಫ್ಟಾಗಿರಬೇಕು. ಬೇಳೆ ಹೋಳಿಗೆ ಹೂರಣ ಹೇಗಿರುತ್ತೋ ಆ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು. ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ಇವಾಗ ಇದು ಸರಿಯಾಗಿತ್ತು. ಗ್ಯಾಸ್ನ ಆಫ್ ಮಾಡಿಕೊಂಡು ಮತ್ತೊಂದು ಪ್ಯಾನ್ ಇಟ್ಕೊಂಡು 1 ಸ್ಪೂನ್ ಆಗುವಷ್ಟು ಗಸಗಸೆನ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಗಸಗಸೆನ ಚೆನ್ನಾಗಿ ಹುರಿದು ತಗೋಬೇಕು. ಈಗ ಗಸಗಸೆನ ಹುರಿದಿದ್ದಾಗಿದೆ. ಕಾಯಿ ಹೂರ್ಣನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಸೇರಿಸ್ತಾ ಇದ್ದೀನಿ. ಗ್ಯಾಸ್ನ ಆಫ್ ಮಾಡಿದ್ದೀನಿ, ಗ್ಯಾಸ್ ಆನ್ ಆಗಿಲ್ಲ. ಇದಾದ ನಂತರ ಅರ್ಧ ಚಮಚ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಫ್ರೆಶ್ ಆಗಿ ಒಂದು 4 ಏಲಕ್ಕಿನ ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ ಸೇರಿಸಿದ್ದೀನಿ. ಈಗ ಒಂದು 1/4 ಚಮಚ ಆಗುವಷ್ಟು ಜಾಯ್ಕಾಯಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಜಾಯ್ಕಾಯಿನ ತುರಿದು ಒಂದು 1/4 ಚಮಚ ಆಗುವಷ್ಟು ಪುಡಿನ ಸೇರಿಸೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇನ್ ಕೇಸ್ ಈ ಫ್ಲೇವರ್ ನಿಮ್ಗೆ ಇಷ್ಟ ಆಗೋಲ್ಲ ಅನ್ನೋದಾದರೆ ಸ್ಕಿಪ್ ಮಾಡಿ, ಹಾಕಿದ್ರೆ ಮಾತ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಜಾಯ್ಕಾಯಿ ಪುಡಿ ಸಿಗಲ್ಲ ಅಥವಾ ನಮ್ಮ ಮನೇಲಿ ಜಾಯ್ಕಾಯಿ ಇಲ್ಲ ಅನ್ನೋದಾದರೆ ಒಣಶುಂಠಿ ಪೌಡರ್ನ ಕೂಡ ಸೇರಿಸ್ಬೋದು, ಸ್ವಲ್ಪ ಚೆನ್ನಾಗೇ ಇರುತ್ತೆ. ಈಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹೂರ್ಣನ ಬೇರೆ ಪಾತ್ರೆಗೆ ತೆಗೆದಿದ್ದೀನಿ. ಅದೇ ಪಾತ್ರೆಯಲ್ಲಿ ಬಿಟ್ಟರೆ ಪಾತ್ರೆ ಬಿಸಿ ಇರುತ್ತಲ್ವ, ಸೊ ಇನ್ನೂ ಸ್ವಲ್ಪ ಹಾರ್ಡಾಗಿಬಿಡುತ್ತೆ ಹೂರ್ಣ. ಹಾಗಾಗಿ ಬೇರೆ ಬೌಲ್ಗೆ ತೆಗೆದು ತಗೊಂಡಿದ್ದೀನಿ. ನೋಡಿ ಹೂರ್ಣ ಎಷ್ಟೊಂದು ಸಾಫ್ಟಾಗಿದೆ ಅಂತ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ಹೋಳಿಗೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಹಿಟ್ಟನ್ನು ತಗೊಂಡಿದ್ದೀನಿ. ಇದು ಒಂದು ಅರ್ಧ ಗಂಟೆ ನೆಂದಿದೆ, ಅಷ್ಟು ನೆನೆದ್ರೆ ಸಾಕಾಗತ್ತೆ.
ಇವಾಗ ನೋಡಿ, ತುಂಬಾ ಸಾಫ್ಟಾಗಿ ಚೆನ್ನಾಗಿ ನೆಂದಿದೆ. ಒಳ್ಳೆ ಕ್ವಾಲಿಟಿ ಗೋಧಿ ಹಿಟ್ಟನ್ನು ತಗೊಳ್ಳಿ, ತುಂಬ ಚೆನ್ನಾಗಿ ಹೋಳಿಗೆ ಬರುತ್ತೆ. ಮೈದಾ ಹಿಟ್ಟಲ್ಲೇ ಪೂರ್ತಿಯಾಗಿ ಮಾಡಿದ್ರೆ ಕಾಯಿ ಹೋಳಿಗೆ ಅಷ್ಟೊಂದು ಸಾಫ್ಟಾಗಿ ಬರೋದಿಲ್ಲ. ಈಗ ಈ ಕಣಕನ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಂದಾಜಲ್ಲಿ ಒಂದು ಮೀಡಿಯಮ್ ಸೈಜ್ ಆಗುವಷ್ಟು ಉಂಡೆನ ಮಾಡಿಕೊಂಡು ತಗೊಂಡಿದ್ದೀನಿ, ಕಣಕದ ಉಂಡೆ. ನಾನಿಲ್ಲಿ ಹೋಳಿಗೆ ಮಾಡೋದಕ್ಕೆ ಪ್ಲಾಸ್ಟಿಕ್ ಕವರನ್ನು ಉಪಯೋಗಿಸಿದ್ದೀನಿ. ನಿಮಗೆ ಬಾಳೆ ಎಲೆ ಅಥವಾ ಹೋಳಿಗೆ ಶೀಟ್ ಏನಾದರೂ ಅವೈಲೇಬಲ್ ಇದ್ದರೆ ಅದರಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈಗ ಕೈಯಲ್ಲೇ ಸ್ವಲ್ಪ ಅಗಲಕ್ಕೆ ಕಣಕನ ತಟ್ಕೊಂಡು ಕಾಯಿ ಹೂರ್ಣನ ಮೀಡಿಯಮ್ ಸೈಜಲ್ಲಿ ಉಂಡೆ ಮಾಡ್ಕೊಂಡಿದ್ದೀನಿ. ಕಣಕಕ್ಕಿಂತ ಹೂರ್ಣ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಈಗ ನೋಡಿ, ನೀಟಾಗಿ ಕಣಕದ ಮಧ್ಯ ಹೂರ್ಣನ ಇಟ್ಟು ಸೀಲ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಇರೋವಂಥ ಹಿಟ್ಟನ್ನು ತೆಗೆದುಬಿಡಿ, ಇಲ್ಲಾಂದರೆ ಹೋಳಿಗೆ ತಿನ್ನಬೇಕಾದ್ರೆ ಬಾಯಿ ತುಂಬ ಬರೀ ಹಿಟ್ಟು ಹಿಟ್ಟೇ ಸಿಗ್ತಾ ಇರುತ್ತೆ, ಚೆನ್ನಾಗಿರೋದಿಲ್ಲ. ಈಗ ನೀಟಾಗಿ ಇದನ್ನು ಹೂರ್ಣನ ತುಂಬಿ ರೆಡಿ ಮಾಡ್ಕೊಂಡಿದ್ದಾಯಿತು. ಇದ್ರ ಮೇಲ್ಗಡೆ ಮತ್ತೊಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಕೈಯಲ್ಲಿ ಒಂದು ಸ್ವಲ್ಪ ತಟ್ಕೊಂಡು ಅದ್ರ ಮೇಲ್ಗಡೆ ಇನ್ನೊಂದು ಪ್ಲಾಸ್ಟಿಕ್ ಕವರನ್ನು ಇಡ್ತಾ ಇದ್ದೀನಿ. ನಿಮಗೆ ಹಾಗೆ ತಟ್ಟಕ್ಕೆ ಈಸಿ ಆಗುತ್ತೆ ಅಂದರೆ ಹಾಗೆ ಕೂಡ ತಟ್ಬೋದು, ಇಲ್ಲ ಅಂದರೆ ಲಟ್ಟಣಿಗೆಯಲ್ಲಿ ಕೂಡ ಲಟ್ಟಿಸ್ಕೋಬೋದು. ನಿಮ್ಗೆ ಎಷ್ಟು ತೆಳು ಬೇಕು ಅಂತ ಅನಿಸುತ್ತೋ ಅಷ್ಟು ತೆಳುವಾಗಿ ಹೋಳಿಗೆನ ಆರಾಮಾಗಿ ಈ ಥರ ಕೈಯಲ್ಲೇ ತಟ್ಕೋಬೋದು. ಲಟ್ಟಣಿಗೆ ಏನೂ ಬೇಕಾಗೋದಿಲ್ಲ. ರೂಢಿ ಇಲ್ಲ ಅನ್ನೋದಾದರೆ ಆರಾಮಾಗಿ ಲಟ್ಟಣಿಗೆಲೂ ಕೂಡ ಲಟ್ಟಿಸಿ ಹೋಳಿಗೆನ ಮಾಡ್ಕೋಬಹುದು. ಇವಾಗ ನೋಡಿ, ನೋಡ್ತಾನೆ ಒಂದು ಹೋಳಿಗೆ ರೆಡಿಯಾಗೋಯಿತು. ಇದು ತೆಗೆಯೋದು ಅಷ್ಟೇ ತುಂಬ ಈಸಿಯಾಗಿ ಬರುತ್ತೆ. ಈಗ ಈ ಹೋಳಿಗೆನ ಬೇಯಿಸ್ಕೊಂಬಿಡೋಣ. ಹೋಳಿಗೆ ಬೇಯಿಸೋದಕ್ಕೆ ಮೊದಲೇ ನಾನು ಕಬ್ಬಣದ ತವಾನ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಸವರಿ ಮಾಡಿಟ್ಕೊಂಡಿರೋಂತಹ ಕಾಯಿ ಹೋಳಿಗೆನ ನಿಧಾನಕ್ಕೆ ಹಾಕಿ ಎರಡು ಬದಿನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿ ಬರ್ತಾ ಇದೆ. ಸುತ್ತ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಎರಡು ಬದಿನಲ್ಲಿ ಬೇಯಿಸ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಎಷ್ಟೊಂದು ಸಾಫ್ಟ್ ಆಗಿದೆ ಮತ್ತು ತುಂಬ ತೆಳುವಾಗಿರುವಂತಹ ಕಾಯಿ ಹೋಳಿಗೆ ರೆಡಿ ಆಗ್ತಾ ಇದೆ. ಜೊತೆಗೆ ಉಬ್ಬಿ ಬರ್ತಾ ಇದೆ. ಕಾಯಿ ಹೋಳಿಗೆನ ಬೇಯಿಸಬೇಕಾದ್ರೆ ತುಂಬ ಹೊತ್ತು ಆ ಕಡೆ ಈ ಕಡೆ ತಿರುಗ್ಸಾಕಕ್ಕೆ ಹೋಗಬೇಡಿ. ಆ ಥರ ಮಾಡೋದ್ರಿಂದ ಒಳಗಡೆ ಇರೋಂತಹ ಹೂರಣ ಹಾರ್ಡ್ ಆಗಿಬಿಡುತ್ತೆ. ಹಾರ್ಡಾಗಿ ಹೋಳಿಗೆ ಸಾಫ್ಟಾಗಿ ಬರೋದಿಲ್ಲ. ಎರಡೂ ಕಡೆಯಲ್ಲೂ ಬೇಗ ಬೇಗ ಬೇಯಿಸಿ ತೆಗೆದುಬಿಡಿ, ತುಂಬ ಹೊತ್ತು ತವಾದ ಮೇಲೆ ಬಿಡೋಕ್ಕೆ ಹೋಗಬೇಡಿ. ಇದೇ ಥರ ಎಲ್ಲ ಕಾಯಿ ಹೋಳಿಗೆನ ರೆಡಿ ಮಾಡಿಕೊಂಡು ತೊಗೊಂಡಿದ್ದೀನಿ. ಬಿಸಿ ಬಿಸಿ ಕಾಯಿ ಹೋಳಿಗೆಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು 15 ದಿನ ಇಟ್ಟರೂ ಕೂಡ ಹಾಳಾಗೋದಿಲ್ಲ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you so much.